ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನಾ ಮತ್ತೊಂದು ಅಪ್ಡೇಟಿಗೆ ಸ್ವಾಗತ. ಇಲ್ಲಿ ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸು ಕೂಡ ಇದೆ, ಜೊತೆಗೆ ಇಲ್ಲಿ ಗ್ಯಾರಂಟಿ ಫಲಾನುಭವಿಗಳಿಗೆ ಒಂದು ಬ್ಯಾಡ್ ನ್ಯೂಸು ಕೂಡ ಇದೆ. ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿಬಿಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ 12 ಮತ್ತು 13ನೇ ಕಂತಿನ ಹಣದ ಬಗ್ಗೆನೇ ಸಾಕಷ್ಟು ಕಮೆಂಟ್ ಬರ್ತಾ ಇರುತ್ತೆ. ಇನ್ನೂ ಕೂಡ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಸರ್ಕಾರದಿಂದನೂ ಕೂಡ ತುಂಬಾ ಅಪ್ಡೇಟ್ಸ್ ಬಂದಿದೆ. ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತುಂಬಾ ಅಪ್ಡೇಟ್ಸನ್ನ ಕೊಟ್ಟಿದ್ದಾರೆ. ಬಟ್ ಇವಾಗ ಒಂದು ಗುಡ್ ನ್ಯೂಸು ಮತ್ತು ಒಂದು ಬ್ಯಾಡ್ ನ್ಯೂಸ್ ಇದೆ ಅಂತ ಹೇಳಿದೆ ಅಲ್ವಾ. ಮೊದಲನೇದಾಗಿ ಒಂದು ಬ್ಯಾಡ್ ನ್ಯೂಸ್ನ ಹೇಳ್ತೀನಿ ನೋಡಿ. ಇವಾಗ ನೀವು TV ನ್ಯೂಸ್ಗಳಲ್ಲಿ ನೋಡಿರಲೇಬಹುದು, siddaramaiah ಸರ್ ಅವ್ರ ಮೇಲೆ ಒಂದು ಕೇಸ್ ಆಗಿತ್ತು. ಅದು ಇವಾಗ siddaramaiah ಸರ್ ಅವರ ವಿರುದ್ಧವಾಗಿ ಆಗಿದೆ. ಸೊ ಅದಕ್ಕಾಗಿ ಏನು ಮಾಡ್ತಾ ಇದ್ದಾರೆ, BJP ನಾಯಕರೆಲ್ಲರೂ ಕೂಡ ರಾಜೀನಾಮೆ ಕೊಡಬೇಕಂತೇಳಿ ಪಟ್ಟು ಹಿಡಿತಾ ಇದ್ದಾರೆ. ಸೊ ಇಲ್ಲಿ ಇವ್ರು ಏನಾದರೂ siddaramaiah ಸರ್ ಏನಾದರೂ ರಾಜೀನಾಮೆ ಕೊಟ್ಟು ಸರ್ಕಾರ ಏನಾದರೂ ಬಿದ್ದೋಯ್ತು ಅಂತಂದರೆ ಈ ಯೋಜನೆಗಳನ್ನ ಏನು ಪಡಿತಾ ಇದ್ದೀರಾ, ಗ್ಯಾರಂಟಿ ಯೋಜನೆಗಳನ್ನ ಏನು ಪಡಿತಾ ಇದ್ದೀರಾ, ಅದು ಕ್ಯಾನ್ಸಲ್ ಆಗೋ ಚಾನ್ಸಸ್ಸು ಕೂಡ ತುಂಬಾ ಇದೆ. ಇನ್ ಕೇಸ್ ಏನಾದರೂ ಸಿಎಂ ಸಿದ್ದರಾಮಯ್ಯ ಸರ್ ರಾಜೀನಾಮೆ ಕೊಟ್ಟು ಸರ್ಕಾರ ಏನಾದರೂ ಬಿದ್ದೋಯ್ತು ಅಂತಂದರೆ ಈ ರೀತಿ ಆಗೋ ಚಾನ್ಸಸ್ಸು ತುಂಬಾ ಇದೆ. ಹೇಳೋದಕ್ಕಾಗಲ್ಲ ಸರ್ಕಾರ ಹೇಗೆ ಮುಂದೋಗುತ್ತೋ ಹೇಗೆ ನಡೆಯುತ್ತೋ ಅಂತ ಹೇಳ್ಬಿಟ್ಟು ಇದೆಲ್ಲರಿಗೂ ಕೂಡ ಗೊತ್ತಿರೋ ವಿಚಾರನೇ ಅಂತ ಅಂದ್ಕೋತೀನಿ. ಇಷ್ಟೆಲ್ಲ ಆದಮೇಲೆ ಇವಾಗ ಜನಗಳಿಗೆ ಒಂದು ಅಭಿಪ್ರಾಯ ಬರುತ್ತೆ, ಸಿಎಂ ಸಿದ್ದರಾಮಯ್ಯ ಸರ್ ರಾಜೀನಾಮೆ ಕೊಡ್ತಾರೆ, ಸರ್ಕಾರ ಬಿದ್ದೋಗುತ್ತೆ, ಯಾವ ಯೋಜನೆಗಳು ಕೂಡ ಇರಲ್ಲ, ಇನ್ನು ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಬರೋದಿಲ್ಲ ನಮಗೆ 12, 13ನೇ ಕಂತಿನ ಹಣ ಅಂತೇಳ್ಬಿಟ್ಟು ಜನಗಳು ಕೂಡ ಈ ರೀತಿಯಾಗಿ ಆಲ್ರೆಡಿ ತಿಳ್ಕೊಂಡ್ಬಿಟ್ಟಿದ್ದಾರೆ. ಸೊ ಇಲ್ಲಿ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಕೂಡ ಒಂದು ಟ್ವೀಟನ್ನು ಮಾಡಿದ್ದಾರೆ. ಬ್ಯಾಡ್ ನ್ಯೂಸ್ ಅಂತ ಹೇಳಿದ್ನಲ್ಲ, ಗೃಹಲಕ್ಷ್ಮಿ ಯೋಜನಾ ಫಲಾನುಭವಿಗಳಿಗೆ ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳಿದ್ನಲ್ಲ, ಇದೇನೆ siddaramaiah ಸರ್ದು ಅವ್ರದ್ದು ಇವತ್ತು ತೀರ್ಪು ಬಂತು, ಅವ್ರ ವಿರುದ್ಧವಾಗಿ ಬಂತಲ್ಲ, ಸೊ ಇದೇನೇ ಬ್ಯಾಡ್ ನ್ಯೂಸು. ಇದರಿಂದ ಆ ಗ್ಯಾರಂಟಿ ಯೋಜನೆಗಳಿಗೆ ಸ್ವಲ್ಪ ಹೊಡೆತ ಬೀಳ್ಬೋದು ಅಂತ ಅನಿಸುತ್ತೆ, ನೋಡೋಣ. ಇದು ಸರ್ಕಾರದ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ಗುಡ್ ನ್ಯೂಸ್ ಅಂತ ಹೇಳಿದೆ ಅಲ್ವಾ, ಅದು ಏನು ಗುಡ್ ನ್ಯೂಸ್ ಅಂತಂದರೆ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಸಾಕಷ್ಟು ಜನ ಮಾತಾಡ್ತಾನೆ ಇದ್ದಾರೆ. ಹಣ ಬರೋದಿಲ್ಲ, ಸ್ಟಾಪ್ ಮಾಡ್ತಾರೆ, ಇವ್ರು ಎಲ್ಲಿ ಎರಡು ಕಂತು ಒಟ್ಟಿಗೆ ಕೊಡ್ತಾರೆ, ಒಂದೇ ಕಂತನ್ನು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ರೀತಿಯಾದಂಥ ಊಹಾಪೋಹಗಳನ್ನ ನೀವು ನೋಡೇ ಇರ್ತೀರಾ. ಸೊ ಇದೆಲ್ಲದಕ್ಕೂ ಕಡಿವಾಣ ಹಾಕ್ಬೇಕಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನಿನ್ನೆ ಒಂದು ಟ್ವೀಟನ್ನ ಮಾಡಿದ್ದಾರೆ. ಯಾರು ಏನೇ ಹೇಳಲಿ, ಇವಾಗ ನಾವು ಎರಡೂ ಕಂತಿನ ಹಣ ಬಿಡುಗಡೆಗೆ ಆಲ್ರೆಡಿ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಇಲ್ಲಿ ಈ ಮಾತನ್ನು ಹೇಳಿದವ್ರು ನೋಡಿದರೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿರೋದು 100% ಆಯಿತು ಅಂತ. ಸೊ ಆದಷ್ಟು ಶೀಘ್ರದಲ್ಲಿ, ಅಂದರೆ ಆದಷ್ಟು ಬೇಗ ನಾನು ಹಣನ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್. ಅಂದರೆ ಇದೇ ವಾರದಲ್ಲಿ ನೀವು ಪಡ್ಕೋತೀರಾ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಅಂದರೆ ಒಂದು ಕಂತು ಮಾತ್ರ ಅಲ್ಲ, ಜನಗಳಿವಾಗ ಒಂದು ಕಂತು ಮಾತ್ರ ಕೊಡ್ತಾರೆ ಅಂತ ತಿಳ್ಕೊಂಡಿದ್ದಾರಲ್ವ, ಒಂದು ಕಂತಲ್ಲ, ಎರಡೂ ಕಂತಿನ ಹಣನೂ ಕೂಡ ನಾನು ಒಟ್ಟಿಗೆ ಬಿಡುಗಡೆ ಮಾಡ್ತೀನಿ, ಇದು ಮಹಿಳೆಯರಿಗೆ ಒಂದು ಸಂತಸದ ಸುದ್ದಿ, ಸಿಹಿ ಸುದ್ದಿ ಅಂತ ಹೇಳ್ಬಿಟ್ಟು ಒಂದು ಟ್ವೀಟನ್ನು ಮಾಡಿದ್ದಾರೆ.
ನೋಡೋಣ, ಇದೇ ವಾರದಲ್ಲಿ 4,000 ಕೊಡ್ತೀನಿ ಅಂತ ಹೇಳಿದಾರಲ್ವ, ಆದಷ್ಟು ಬೇಗ ಬರುತ್ತೆ ಅನಿಸುತ್ತೆ. ಈ ವಾರದಲ್ಲಿ ಬರಲಿಲ್ಲ ಅಂದ್ರೂ ಕೂಡ 30ನೇ ತಾರೀಕಷ್ಟರಲ್ಲಿ ಖಂಡಿತವಾಗ್ಲೂ ಬರುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಇದೇ ಒಂದು ಸಿಹಿ ಸುದ್ದಿ. ಯಾಕಂದರೆ ತುಂಬ ದಿನದಿಂದ ಫಲಾನುಭವಿಗಳು ಕಾಯ್ತಾನೆ ಇದ್ದಾರೆ, 12ನೇ ಕಂತು 13ನೇ ಕಂತು ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಅಂದ್ಬಿಟ್ಟು ದಿನಾನೂ ಕೂಡ ಸಾಕಷ್ಟು ಕಮೆಂಟ್ಗಳು ಬರ್ತಾನೆ ಇರುತ್ತೆ, ಹಣ ಯಾವಾಗ ಬರುತ್ತೆ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ಟ್ವೀಟ್ ಮಾಡಿದಾರಲ್ವ, ಸೊ ಆದಷ್ಟು ಬೇಗನೆ ಬರುತ್ತೆ. ಯಾರೆಲ್ಲ ವೆಯ್ಟ್ ಮಾಡ್ತೀರಾ ಎಲ್ಲರಿಗೂ ಕೂಡ ಒಂದು ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ಇವಾಗ ನೋಡಿದ್ರಲ್ವಾ, ಒಂದು ಸಿಹಿ ಸುದ್ದಿ ಜೊತೆಗೆ ಒಂದು ಬ್ಯಾಡ್ ನ್ಯೂಸ್ ಎರಡೂ ಕೂಡ ಗೊತ್ತಾಯ್ತಲ್ವಾ. ಈ ಮಾಹಿತಿ ಇಷ್ಟ ಆಗಿದೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದ.